ಈ ಮಂತ್ರ ಮಣಿಕರ್ಣಿಕಾ ಮಂತ್ರ ಹೋಮ, ಅದರ ಜೊತೆಯಲ್ಲಿ
ಬಹಳ ಪ್ರಮುಖವಾಗಿ ಸ್ವಯಂವರ ಪಾರ್ವತಿ ಹೋಮ, ನಿಮ್ಮೆಲ್ಲರ ಶತ್ರು ಬಾಧೆ, ಮಾಟಮಂತ್ರ, ದೃಷ್ಟಿದೋಷ ಇದೆಲ್ಲ ಪರಿಹಾರವಾಗಬೇಕು ಅನ್ನುವ ಕಾರಣದಿಂದ ಶತ್ರು ನಿಗ್ರಹ ವಾರಾಹಿ ಹೋಮ, ಅದ್ರ ಜೊತೆಗೆ ಅಘೋರಾಸ್ತ್ರ ಹೋಮ, ಅದ್ಭುತವಾದಂತಹ ಅಘೋರಾಸ್ತ್ರ ಮಂತ್ರ. ಆ ಅಘೋರಾಸ್ತ್ರ ಮಂತ್ರದಿಂದ ಅಘೋರಾಸ್ತ್ರ ಹೋಮವನ್ನು ಮಾಡ್ತಾ ಇದ್ದೇವೆ. ಹೀಗೆ ಗುರು ಶಾಂತಿ, ಗುರುಬಲ ಇಲ್ಲದವರಿಗೆ ಗುರು ಶಾಂತಿ ಹೋಮ, ಶನಿ ಬಲ ಇಲ್ಲದವರಿಗೆ ಶನಿ ಪೀಡೆ ಪರಿಹಾರವಾಗಬೇಕು ಅಂತ ಶನಿ ಶಾಂತಿ ಹೋಮ, ಎಲ್ಲ ಗ್ರಹಚಾರಗಳು ಪರಿಹಾರವಾಗಬೇಕು ಅಂತ ಮಹಾನವಗ್ರಹ ಶಾಂತಿ ಹೋಮಗಳು, ಹೀಗೆ ಹಲವಾರು ಹೋಮಗಳನ್ನು ಮಾಡ್ತಾ ಇದ್ದೇವೆ. ಆಲ್ರೆಡಿ ಸಂಕಲ್ಪ ಸೇವೆಗೆಲ್ಲ ಕೊಟ್ಟಿದ್ದಾರೆ, ಇನ್ನೂ ಸಹ ಅವಕಾಶ ಇರ್ತದೆ. ನಾನೊಂದು ಸ್ವಲ್ಪ ಹೊತ್ತು ಕೊನೆಗೆ ಲೇಟಾಗಿ ಹೆಸರು ಕೊಟ್ಟಂಥವ್ರದ್ದು ಅವ್ರದ್ದೆಲ್ಲ ಸಂಕಲ್ಪ ಈಗ ಮಾಡ್ತೇನೆ. ಈಗಲೂ ಸಹ ಕಾರ್ಯಕ್ರಮ ಶುರುವಾದ ಮೇಲೆ ನಿಮಗೊಂದು 15-20 ನಿಮಿಷ, ಒಂದು ಅರ್ಧ ಗಂಟೆಗಳ ಕಾಲ ಸಂಕಲ್ಪ ಸೇವೆಗೆ ಹೆಸರು ಕೊಡ್ಲಿಕ್ಕೆ ಅವಕಾಶ ಇರ್ತದೆ. ನಂತರ ಸ್ಕ್ರೀನ್ ಮೇಲೆ ನಿಮಗೆ ನಾವು ಹಾಕ್ಬಿಡ್ತೇವೆ. ಸಂಕಲ್ಪ ಸೇವಾ ಟುಡೇಸ್ ಸಂಕಲ್ಪ ಸೇವಾ ಕ್ಲೋಸ್ಡ್ ಅಂತ ಇಂಗ್ಲಿಷಲ್ಲಾಗಲಿ, ಇಂದಿನ ಸಂಕಲ್ಪ ಸೇವೆ ಏನು ಮುಕ್ತಾಯವಾಗಿದೆ ಅಂತ ಕನ್ನಡದಲ್ಲಾಗಲಿ ನಾವು ಸ್ಕ್ರೀನ್ ಮೇಲೆ ಹಾಕ್ಬಿಡ್ತೇವೆ. ಸ್ವಲ್ಪ ಒಂದು 15 ನಿಮಿಷವರೆಗೂ ಸಹ ನಿಮಗೆ ಅವಕಾಶ ಇರ್ತದೆ. ಇನ್ನು ಕೊಟ್ಟಿಲ್ಲ ಸಂಕಲ್ಪ ಸೇವೆಗೆ ಕೊಡಬೇಕು ಅನ್ನುವಂಥವರಿಗೆ ಅವಕಾಶ ಇರ್ತದೆ. ನೀವು ಮಂಡಲಗಳನ್ನೆಲ್ಲ ನೋಡಬಹುದು. ಇಲ್ಲಿ ಪುರೋಹಿತರು ಸಹ ಸಿದ್ಧರಿದ್ದಾರೆ, ನಮ್ಮ ತಂಡದವರು. ಕಲಶ ಸ್ಥಾಪನೆ ಆದಿಗಳೆಲ್ಲವೂ ಸಹ ಸಿದ್ಧವಾಗಿದೆ. ಅದ್ರ ಜೊತೆಗೆ ವಿಶೇಷವಾಗಿ ಅಘೋರಾಸ್ತ್ರ ಮಂಡಲ, ಆ ನಕ್ಷತ್ರ ನೀವೇನು ಕಾಣ್ತಾ ಇದ್ದೀರಿ, ಷಟ್ಕೋಣ ಮಂಡಲ, ಆ ಷಟ್ಕೋಣ ಮಂಡಲದಲ್ಲಿ ಅಘೋರಾಸ್ತ್ರ ಮಂಡಲವನ್ನ ಕಾಣ್ತಾ ಇದ್ದೀರಿ ನೀವು. ಶತ್ರು ನಿಗ್ರಹ ವಾರಾಹಿ ಅಮ್ಮನವರ ಒಂದು ಆರಾಧನೆ ಆಗಲಿದೆ. ಆ ಪಕ್ಕದಲ್ಲಿ ಮಣಿಕರ್ಣಿಕಾ ದೇವಿಯ ಒಂದು ದರ್ಶನವನ್ನ ಮಾಡಬಹುದು. ಯಂತ್ರ ಸಹಿತವಾಗಿ ನೀವು ಅಲ್ಲಿ ಮಣಿಕರ್ಣಿಕಾ ದೇವಿಯ ಒಂದು ಸಾನ್ನಿಧ್ಯವಾಗಿದೆ. ಈ ಕಡೆ ನವಗ್ರಹಗಳನ್ನ ನೀವು ಕಾಣಬಹುದು, ನವಧಾನ್ಯಗಳನ್ನ ನವಗ್ರಹಗಳನ್ನ ಕಾಣಬಹುದು. ಇಲ್ಲಿ ಕೆಳಗಡೆ ವಿಶೇಷವಾದಂತಹ ಹವನ ದ್ರವ್ಯಗಳು, ಹವನೀಯ ದ್ರವ್ಯಗಳು ನಿಮಗೆ ಬಹಳ ಕಷ್ಟ, ಎಷ್ಟು ಹುಡುಕಿದ್ರೂ ಸಹ ಸಿಗೋದಿಲ್ಲ ಅಂತ ನಿಗೂಢವಾದ ವಿಶೇಷವಾದ ಪರಮ ಪವಿತ್ರವಾದಂತಹ ಒಂದು ಹವನೀಯ ದ್ರವ್ಯಗಳನ್ನ, ಮೂಲಿಕೆಗಳನ್ನ, ಆ ಗಿಡಮೂಲಿಕೆಗಳನ್ನೆಲ್ಲ ನಾವು ವ್ಯವಸ್ಥೆ ಮಾಡಿದ್ದೇವೆ ಹೋಮದಲ್ಲಿ. ಇಂತಹ ವಿಶೇಷವಾದಂತಹ ಗಿಡಮೂಲಿಕೆಗಳು ಅನರ್ಘ್ಯ ರತ್ನ ಅನ್ನುವ ರೀತಿಯಲ್ಲಿ ಎಲ್ಲೂ ಸಹ ನಿಮಗೆ ನೋಡಲಿಕ್ಕೆ ಸಹ ಸಿಗದಂತಹ ಒಂದು ಅದ್ಭುತವಾದಂತಹ ಗಿಡಮೂಲಿಕೆಗಳು, ಅನರ್ಘ್ಯವಾದಂತಹ ಗಿಡಮೂಲಿಕೆಗಳು, ವಿಶೇಷವಾದಂತಹ ನಿಗೂಢವಾದಂತಹ ಮಂತ್ರಗಳು, ವಿಶೇಷವಾಗಿ ಪಂಡಿತರು ಅದರ ಅರಿತುಕೊಂಡು ಜಪತಪಾದಿಗಳನ್ನು ಮಾಡಿ ಅದನ್ನ ಹೋಮ ಪೂಜೆ ಪೂಜಾದಿಗಳು ಮಾಡ್ತಕ್ಕಂಥ ನಮ್ಮ ಪುರೋಹಿತ ವರ್ಗ. ಜೊತೆಗೆ ಇವತ್ತಿನ ದಿವಸ ಕಾರ್ತೀಕ ಮಾಸದ ಅಮಾವಾಸ್ಯೆ, ಇದೆಲ್ಲದರ ಒಂದು ಸಂಯಮ ಸಂಗಮ ಇವತ್ತಿನ ದಿವಸ ಆಗಿದೆ. ಖಂಡಿತ ಬನ್ನಿ, ಆರಂಭ ಮಾಡೋಣ ಕಾರ್ಯಕ್ರಮವನ್ನ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಶೇರ್ ಮಾಡಿ. ಈ ಒಂದು ಕಾರ್ಯಕ್ರಮ ಈಗ ಆರಂಭಗೊಂಡ್ರೆ ಈಗ 10:30, 11:30, 12:30, 1:30, ಮಿನಿಮಮ್ ಒಂದು 2-3 ಗಂಟೆಗಳ ಕಾಲ ಈ ಕಾರ್ಯಕ್ರಮ ನೆರವೇರಲಿದೆ. ಇವತ್ತಿನ ದಿವಸ ನೀವು ಮಂಡಲ ಈಗ ಮುಂದೆ ಕಾರ್ಯಕ್ರಮ ಆರಂಭವಾಗುತ್ತೆ ಶಂಖನಾದದಿಂದ. ನಂತರ ಗಣಪತಿ ಪೂಜೆ, ಪುಣ್ಯಾಹ ವಾಚನ, ಅದ್ರ ಜೊತೆಗೆ ನನ್ನ ಸಂಕಲ್ಪ ಕೂಡ ಮಾಡ್ತಾ ಇರ್ತಾರೆ. ಒಂದ್ ಕಡೆ ನಾನು ಸಂಕಲ್ಪವನ್ನು ಹೇಳ್ತಾ ಇರ್ತೇನೆ, ಜೊತೆಗೆ ಗಣಪತಿ ಪೂಜೆ, ಪುಣ್ಯಾಹ ವಾಚನ, ನಿಮ್ಮ ಮನೆ ದೇವರ ಪ್ರಾರ್ಥನೆ, ಅದೇ ರೀತಿಯಲ್ಲಿ ಕ್ಷೇತ್ರಪಾಲ ವಾಸ್ತುಪುರುಷ ಪ್ರಾರ್ಥನೆ. ಅದರ ನಂತರ ಕ್ಯಾಮ್ರಾ ಆಂಗಲ್ ಚೇಂಜ್ ಆಗುತ್ತೆ. ಆ ಕಲಶ ಸ್ಥಾಪನೆ, ಕಲಶ ಪೂಜೆ, ಯಂತ್ರ ಪೂಜೆ ಇದೆಲ್ಲದೂ ಸಹ ನೋಡ್ತೀರಾ. ಅದಾದ್ಮೇಲೆ ಮತ್ತೆ ಕ್ಯಾಮ್ರಾ ಆಂಗಲ್ ಚೇಂಜ್ ಆಗುತ್ತೆ, ಹೋಮಗಳು ಪ್ರಾರಂಭವಾಗುತ್ತೆ. ಎಲ್ಲ ಹೋಮಗಳನ್ನ ಶತ್ರು ನಿಗ್ರಹ ವಾರಾಹಿ ಹೋಮ, ಅಘೋರಾಸ್ತ್ರ ಹೋಮ, ಮಣಿಕರ್ಣಿಕಾ ಮಂತ್ರ ಹೋಮ, ಸ್ವಯಂವರ ಪಾರ್ವತಿ ಹೋಮ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳು, ಎಲ್ಲ ಹೋಮಗಳನ್ನು ಸಹ ನೋಡ್ತೀರಾ. ಮಹಾಪೂರ್ಣಾವತಿ ಆದ್ಮೇಲೆ ಮತ್ತೆ ಪುನಃ ನಮಗೆ ಮಹಾಪೂರ್ಣಾವತಿ ಆದ್ಮೇಲೆ ಮತ್ತೆ ಪುನಃ ಮಹಾಮಂಗಳಾರತಿ, ಅಲ್ಲಿ ಅಷ್ಟಾವಧಾನ ಸೇವೆ ಇತ್ಯಾದಿಗಳೆಲ್ಲ ಹಾಕಿ ಕಾರ್ಯಕ್ರಮವನ್ನ ನಾವು ಮುಕ್ತಾಯಗೊಳಿಸ್ತೇವೆ. ಹೀಗೆ ಸುದೀರ್ಘವಾಗಿ 3 ಗಂಟೆಗಳಿಗೂ ಅಧಿಕವಾಗಿ ನಮ್ಮ ಕಾರ್ಯಕ್ರಮ Live ಇರುತ್ತೆ. Live ಅಲ್ಲಿ ನೀವೆಲ್ಲರೂ ಸಹ ಕಾರ್ಯಕ್ರಮವನ್ನು ನೋಡಬಹುದು, ಮಂತ್ರ ಶ್ರವಣ ಮಾಡಬಹುದು, ಆ ದೇವತಾರಾಧನೆ ನೋಡಬಹುದು. ನಿಮ್ಮ ಮನಸ್ಸಿನಲ್ಲಿ ಏನೇನು ಕಾಮನೆಗಳಿದೆ, ನಿಮ್ಮ ಆಸೆ ಆಕಾಂಕ್ಷೆಗಳೇನಿದೆ ಅದೆಲ್ಲದೂ ಸಹ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಕಷ್ಟ ನಷ್ಟಗಳೆಲ್ಲ ಪರಿಹಾರವಾಗಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಈಗಲೂ ಸಹ ಅವಕಾಶ ಇದೆ, ಸಂಕಲ್ಪ ಸೇವೆ ಕೊಡೋದಾದ್ರೆ ಕೊಡಬಹುದು. ಈಗ ಒಂದು 15 ನಿಮಿಷ ಮತ್ತೆ ಯಾರ್ಯಾರು ಸಂಕಲ್ಪ ಸೇವೆ ಕೊಡ್ತಾರೋ ಅವ್ರದೆಲ್ಲ ಹೆಸರು ಓದ್ತೇವೆ. ಅದೇ ರೀತಿಯಲ್ಲಿ ನಾವು ಸಂಕಲ್ಪ ಕೊಟ್ಟವರಿಗೆಲ್ಲರಿಗೂ ಸಹ ಇವತ್ತಿನ ವಿಶೇಷವಾಗಿ ಜ್ವಾಲಾಮುಖಿ ರತ್ನವನ್ನ ಅಭಿಮಂತ್ರಣ ಮಾಡಿ ನಿಮಗೆ ನಾವು ಕಳಿಸ್ಕೊಡಲಿದ್ದೇವೆ. ಅದನ್ನು ಸಹ ನಿಮಗೆ ಮುಂದೆ ವಿಡಿಯೋ ಎಂಡಲ್ಲಿ ನಾನು ಅದೆಲ್ಲ ಇಟ್ಟಿರೋದನ್ನೆಲ್ಲ ತೆಗೆದು ನಿಮಗೆ ತೋರಿಸಲಿದ್ದೇನೆ. ಕಾರ್ಯಕ್ರಮವನ್ನ ಶುರು ಮಾಡೋಣ ಶಂಖನಾದದ ಮೂಲಕ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ನ ಶೃಣ್ವನ್ನೋತಿಭಿಃ ಸೇದಸಾದನಂ.
ಶ್ರೀ ವಿಘ್ನೇಶ್ವರಾಯ ನಮಃ. ಓಂ ಪ್ರಣೋ ದೇವಿ
नो देवी सरस्वती
ವಾಜೇಭಿರ್ವಾಜಿನೇವತೆ
ಧೇನ
वाजेभिर्वाजिनीवती
ವಾಗ್ದೇವ್ಯೈ ನಮೋ ಗುರುಭ್ಯೋ ಗುರುಪಾದುಕಾಭ್ಯೋ ನಮಃ ಪರೇಭ್ಯಃ ಪರಪಾದುಕಾಭ್ಯಃ.
ನಮಃ. ಆಚಾರ್ಯ ಸಿದ್ಧೇಶ್ವರ ಪಾದುಕಾಭ್ಯಾಂ ನಮೋऽस्तु ಲಕ್ಷ್ಮೀಪತಿಪಾದುಕಾಭ್ಯಃ.
ಆಚಾರ್ಯ ಸಿದ್ಧೇಶ್ವರ ನಮೋಸ್ತು ಲಕ್ಷ್ಮೀಪತಿಪಾದುಕಾಭ್ಯಃ.
ಸದ್ಗುರು ಚರಣಾರವಿಂದಾಭ್ಯಾಂ ನಮಃ. ಗಂಗಣಪತಯೇ ನಮಃ. ಗುಂಗುರುಭ್ಯೋ ನಮಃ.
ಅವಿಘ್ನಮಸ್ತು ಭೋ ದೇವಿ ದೀಪರೂಪಸ್ತ್ವಂ ಕರ್ಮ ಸಾಕ್ಷಿ ಚ ವಿಘ್ನಕೃತ.
ಕರ್ಮಸಾಕ್ಷಿ ಅವಿಘ್ನಗತ
ಯಾವತ್ ಕರ್ಮ ಸಮಾಪ್ತ್ಯಸ್ಯ ತಾವತ್ ತ್ವಂ ಸುಸ್ಥಿರಾ ಭವ.
ದೀಪದೇವತಾಯೈ ನಮಃ. ಮನೋರಥಾನ್ ಪ್ರಾರ್ಥಯಾಮಿ ನಮಸ್ಕರೋಮಿ. ಓಂ ಆಗಮಾರ್ಥಂ ತು ಆಚಮ್ಯ. ಓಂ ಭೂಃ ಋಗ್ವೇದಾಯ ಸ್ವಾಹ.
ಓಂ ಭುವಃ ಯಜುರ್ವೇದಾಯ ಸ್ವಾಹ.
ಓಂ ಭುವಃ ಯಜುರ್ವೇದಾಯ ಸ್ವಾಹ.
ಓಂ ಸುವಃ ಸಾಮವೇದಾಯ ಸ್ವಾಹ.
ಕರಂ ಪ್ರಕ್ಷಾಲ್ಯ
ವಿಷ್ಣವೇ ನಮಃ. ಮಧುಸೂದನಾಯ ನಮಃ. ತ್ರಿವಿಕ್ರಮಾಯ ನಮಃ. ವಾಮನಾಯ ನಮಃ.
ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ,
ಶ್ರೀಧರಾಯ ನಮಃ.
ನರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀ ಕೃಷ್ಣಾಯ ನಮಃ.
ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ.
ಆಪೋ ಜ್ಯೋತಿರಸೋಮೃತಂ ಬ್ರಹ್ಮ ಭೂರ್ಭುವಸ್ಸುವರೋಂ ಭೂರ್ಭುವಸ್ಸುರೋಂ ಗಂಗಾದ್ಯಾಃ ಸರ್ವತೀರ್ಥಾಃ ಅತ್ರ ಸನ್ನಿಹಿತಾನಿ ಸಂತೋ ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ
ಆಪೋ ಜ್ಯೋತಿರಸೋಮೃತಂ ಬ್ರಹ್ಮ ಭೂರ್ಭುವಸ್ಸುವರೋಂ.
ರಕ್ಷಸಾಂ.
ದೇವತಾಹ್ವಾನಲಾಂಛನಂ
ಏಷ ರಕ್ಷೋಹರ ಶ್ರೀಮಾನ್ ಸರ್ವಾಸುರ ವಿನಾಶನಃ.
ತೇನ ಗಂಧಾಮಭ್ಯರ್ಚಾಪಾದಯೇತ್ಥಾ ಮನೋಹರ.
ದೇಹೋ ದೇವಾಲಯ ಪ್ರೋಕ್ತ ಯದೇತಜ್ಞಾ ನಿರ್ಮಾಲ್ಯಂ
ದೇವೋ ದೇವಃ ಶಿವಃ.
ನಿರ್ಮಾಲ್ಯಂ ಸೋಹಂ ಭಾವೇನ ಪೂಜಯೇತ್.
ಪೃಥಿವೇ ತ್ವಯಾ ಧೃತಾ ಲೋಕಾ ದೇವಿ ತ್ವಂ ವಿಷ್ಣುನಾ ಧೃತಾ.
ಸತ್ಯಧಾರ್ಯ ಮಾಂ ದೇವ ಪವಿತ್ರಂ ಕುರುಚಾಸನಂ.
ದೇವಿ ಪವಿತ್ರಂ ಗುರುಜಾಸನಂ
ಕೂರ್ಮಾಸನಾಯ ನಮಃ. ವಿಮಲಾಸನಾಯ ನಮಃ. ಮಧ್ಯೆ ಪರಮಸುಖಾಸನಾಯ ನಮಃ ಇತಿ ಆಸನಂ ಅಭಿಮಂತ್ರ್ಯ ಊರ್ಧ್ವಕೇಶ ವಿರೂಪಾಕ್ಷಿ ಮಾಂಸೋಣಿತ ಭಕ್ಷಿಣೇ
ತೀಕ್ಷ್ಣದೋಷ ಭಕ್ಷಿಣೇ ತಿಷ್ಠದೇವಿ ಶಿಖಾಮಧ್ಯೆ ಚಾಮುಂಡೇ ಪರಾಜಿತೆ.
ದುಷ್ಟದೇವಿ ಶಿಖಾಮಧ್ಯೆ ಚಾಮುಂಡೇ ಹ್ಯಪರಾಜಿತೆ.
ತೀಕ್ಷ್ಣದೋಷ್ಟ್ರ ಮಹಾಕಾಯ ಕಲ್ಪಾಂಧ್ರಧಾನೋಪಮಾ.
ಭೈರವಾಯ ನಮಸ್ತುಭ್ಯಂ ಅನುಜ್ಞಾಂ ದಾತುಮರ್ಹಸಿ.
ಎಲ್ಲರೂ ಸಹ ಮೊದಲನೇದಾಗಿ ಮಹಾಗಣಪತಿಯನ್ನ, ನಂತರ ನಿಮ್ಮ ತಂದೆ ತಾಯಂದ್ರನ್ನ, ಗುರು ಹಿರಿಯರನ್ನ, ನಿಮಗೆ ಇಷ್ಟವಾದ ದೇವರನ್ನ, ನಿಮ್ಮ ಮನೆಯ ದೇವರನ್ನ ಎಲ್ಲರನ್ನೂ ಸಹ ಮನಸ್ಸಲ್ಲಿ 2 ನಿಮಿಷ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಇವತ್ತಿನ ದಿವಸ ಮಾಡ್ತಕ್ಕಂಥ ಎಲ್ಲ ಕರ್ಮಾಂಗಗಳು ನಿರ್ವಿಘ್ನವ ನೆರವೇರಲಿ ಅಂತ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಈಗ ಸಂಕಲ್ಪ ಸೇವೆಯೂ ಸಹ ನಡೀತಾ ಇರ್ತದೆ. ಒಂದ್ ಕಡೆ ಹೆಸರು ಓದ್ತಾ ಇರ್ತಾನೆ, ಇನ್ನೊಂದು ಕಡೆ ಗಣಪತಿ ಪ್ರಾರ್ಥನೆ ಪುರಸ್ಸರವಾಗಿ ಗಣಪತಿ ಪೂಜೆ ಪುಣ್ಯಾಹ ವಾಚನೆ ಆಗ್ತದೆ.
ಓಂ ಸುಮಗಶ್ಚೈಕದಂತಶ್ಚ ಕಪಿಲೋ ಗಜಕರ್ಣಿಕಃ.
ವಿಷ್ಣವೇ ನಮೋ ವಿಷ್ಣವೇ ನಮೋ ವಿಷ್ಣವೇ ನಮಃ.
ಓಂ ಪ್ರಕೇಸರ್ಗಣಾಧ್ಯಕ್ಷ ಬಾಲಚಂದ್ರೋ ಗಜಾನನಃ.
ಓಂ ಪ್ರಗೇತರ್ಗಣಾಧ್ಯಕ್ಷೋ ಬಾಲಚಂದ್ರೋ ದ್ವಾದಶೈತಾನಿ ನಾಮಾನಿ ಯಃ ಪಠೇತ್
ಅಸ್ಯ ಯಜಮಾನಸ್ಯ ಪೂರ್ವಾಭಾದ್ರಾ ನಕ್ಷತ್ರೆ ಕುಂಭರಾಶೋ ಜಾತಸ್ಯ ಶರತ್
ಜ್ಞಾನಂ ವಿವಾಹೇ ಪ್ರವೇಶೇ ನಿರ್ಗಮೇ ತಥಾ.
ಸರ್ವಕಾರ್ಯೇಷು ವಿಘ್ನಸ್ತಸ್ಯ ನ ಜಾಯತೆ.
ಹೆಚ್ವಿ ನಾಮಧೇಯಸ್ಯ ಸಹ ಕುಟುಂಬಸ್ಯ ಪರಿವಾರಸ್ಯ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ
ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಅಭೀಪ್ತದಾರ್ಥಸಿದ್ಧ್ಯರ್ಥಂ ಪೂಜಿತೋ ಯಸ್ವರೈರಪಿ.
ಸರ್ವವಿಘ್ನಶ್ರೇ ತಸ್ಮೈ ಶ್ರೀಗಣಾಧಿಪತಯೇ ನಮಃ.
ಸರ್ವೇಷು ಕಾಲೇಷು ಸಮಸ್ತದೇಶೇಷು ಸೇಷು ಕಾರ್ಯೇಷು ತಥೇಶ್ವರೇಶ್ವರಃ.
ಅಸ್ಯ ಯಜಮಾನಸ್ಯ ಮಿಥುನರಾಶೋ ಜಾತಸ್ಯ ಹನುಮಂತ ಮಲಾಲಿ ನಾಮಧೇಯಸ್ಯ
ಸರ್ವಸ್ವರೂಪಿ ಭವಾನ್ ಕಲ್ಯಾಣಸಿದ್ಧಯೇ ಹರೇ.
ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ.
ಸಹ ಕುಟುಂಬಸ್ಯ ಪರಿವಾರಸ್ಯ. ಅಸ್ಯ ಯಜಮಾನಸ್ಯ ವಿಷ್ಣು ಗೋತ್ರೋದ್ಭವಸ್ಯ ಪೂರ್ವಾ ಫಲ್ಗುಣೇ ನಕ್ಷತ್ರೆ ಸಿಂಹರಾಶೋ ಜಾತಸ್ಯ ಟಿ ವೈ ಕಾರ್ತಿಕೇಯನ್ ನಾಮಧೇಯಸ್ಯ ಸಹ ಕುಟುಂಬ.
यो सर्वाणि सर्वः तेषां